ಒಂದ್ ದುಡ್ಡು ಸ್ವಲ್ಪ ದುಡ್ಡು ಇಸ್ಕೊಂಡ್ ಬಿಟ್ಬಿಡತ್ ತಾನೆ ಅವ್ನ ಮನೆ ಕಟ್ಕೊಂಡಿದ್ದಾನಂತೆ ಏನ್ ಅರ್ಕೇಶ್ ಅವ್ರೆ ಆಗೋದೆಲ್ಲ ಆಯ್ತು ಎಲ್ಲ ಅಕ್ವೈರ್ ಆಗೋದು ಅವ್ನ್ ಮನೆ ಇವತ್ತಿಂದ ಏನಿಲ್ಲ ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಇದಾನಪ್ಪ ಆ ಏನೋ ಒಂಚೂರು ಇಸ್ಕೊಂಡು ಆಯ್ತಪ್ಪ ಹೋಗು ನೀನ್ ಇರೋ ಚೆನ್ನಾಗಿರೋಂತಂದ್ರೆ ಹಳೆಯದೆಲ್ಲ ಕೆಟ್ಟ ರಕ್ತ ಎಲ್ಲ ಮುಗ್ದೋಗಿ ಗಿಬ್ಬ ಹಬ್ಬ ಚೆನ್ನಾಗಿರ್ಬೋದು ಎಲ್ಲ ಮುಗ್ದೋಗಿದೆ ಇರೋದು ಇದೊಂದು ಪ್ರಾಪರ್ಟಿ ಈಗ ನಾವು ಯಾವ್ದೋ ಹಳೆ ಕಾಲದ ಮನೆ ಕಟ್ಕೊಂಡಿದ್ದಾರೆ ಅವಾಗ ಇದಕ್ಕೋಸ್ಕರ ಬಿಡಿಯೋದು ಏನೋ ಅದಕ್ಕೆ ನಾಕ್ಸತ್ತಿ ಕೇಳಿದೆ ಅವ್ರಿಂದ ಉತ್ತರ ಇಲ್ಲ ಮ್ಯಾನೇಜ್ ಮಾಡಿದ್ದಾರೆ ಬಿಡಿಯೋದು ಹೆಂಗ್ ಬಿಡ್ತಾರೆ ಇವ್ರೆ ಏನಾರು ಒಂದ್ ಬೇಕಲ್ಲ ಸಮ್ ಆರ್ಡರ್ ಮಸ್ಟ್ ಬಿರ್ ಯು ನೋ ವೆರಿ ವೆಲ್ ಇಫ್ ಯು ವರ್ ಟು ಬಿ ದ ಡಿಫೆಂಡೆಂಟ್ ಯು ಅಗ್ರಿ ಫಾರ್ ದಟ್ ಬಿಡ್ತಾರೆ ಅಂತ ನೋ ಇಟ್ಸ್ ಫ್ಯಾಕ್ಟ್ ಅವ್ರ ಏನಾರು ಇತ್ತಂತಂದ್ರೆ ಅದನ್ನ ಬಿಟ್ಟಿದೀವಿ ಅಂತ ಒಂದು ಆರ್ಡರ್ ಆಗಬೇಕು ಅವ್ನ ಇನ್ಸ್ಪೆಕ್ಷನ್ ಬರ್ತಾನೆ ಕಟ್ಟಿರೋ ಮನೆಗಳನ್ನೆಲ್ಲಾನು ಹೊಡಿಬೇಡಿ ಅಂತ ಹೇಳಿದ್ರು ಆಗಿನ ಸ್ಕೀಮ್ ನ ಅಂತ ಅದಕ್ಕೆ ಬಿಟ್ಟಿದೀವಿ ಅದರಂತೆ ಇಲ್ಲಿರ್ತಕ್ಕಂಥದ್ದು ನೋಟಿಫೈ ಮಾಡಿದ್ರು ಕೂಡ ಇದಿಷ್ಟನ್ ಬಿಟ್ಟು ಅದನ್ನ ಕಾಂಪೆನ್ಸೇಷನ್ ಕೊಡ್ಲಾರ್ದಂಗೆ ಈ ಮನೆ ಒಂದನ್ನು ಉಳಿಸಿದೀವಿ ಅಂತ ಬರಿಬೇಕಲ್ಲ ಬರ್ದಿಲ್ವಲ್ಲ ನೋ ಸಚ್ ಆರ್ಡರ್ ಇಸ್ ದೇರ್ ಮತ್ತೆ ಮ್ಯಾನೇಜೆ ಐ ನೋ ದೇರ್ ಫೋರ್ ಐ ಎಮ್ ಸಿಂಗು ಮ್ಯಾನೇಜ ಅದು ಇವಾಗ ಎಲ್ಲ ಹೋಯ್ತು ಅದ್ರೊಗಡೆ ಇದೊಂದನ್ ಮಾತ್ರ ಬಿಟ್ಟಿದ್ದೀನಿ ಅಂದ್ರೆ ಅದಕ್ಕೊಂದು ಆರ್ಡರ್ ಆಗ್ಬೇಕು ಇವ್ರದ್ದು ಏನು ಬರ ಇದು ಬರೋ ಅಂತದಲ್ಲ ಇದಿಷ್ಟು ಭಾಗ ಮನೆ ಇದೆ ಕರುಣೆಯಿಂದಲೋ ಮತ್ತೊಂದಿಂದಲೋ ಮಗದೊಂದಿಂದಲೋ ಏನೋ ಒಂದು ಅವ್ರ ಅರ್ಜಿ ತಗೊಂಡು ನಾವು ಇದನ್ನ ಬಿಟ್ಟಿದೀವಿ ಅದಕ್ಕೆ ಕಾಂಪೆನ್ಸೇಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದೊಂದು ನಿಮ್ಗೆ ರೆಕಾರ್ಡ್ ಆಗುತ್ತೆ ಎಲ್ಲ ಹೋದ್ರೆ ಏನಿಲ್ಲ ಹಾಗೆಲ್ಲ ಹಿಂದೆ ಎಲ್ಲ ಬಿಟ್ಟಿರೋದಕ್ಕೆ ರೆಕಾರ್ಡ್ ಇದೆ ಎಂಡಾರ್ಸ್ಮೆಂಟ್ ಇದೆ ಕೊನೆ ಪಕ್ಷ ಏನಿಲ್ಲದೆ ಅದಿಲ್ವಲ್ಲ ಇದ್ರಲ್ಲಿ ಯು ನೋ ಇಟ್ ವೆರಿ ವೆನ್ ಅದನ್ ಬಂದಾಗ್ಲೇನೆ ಡೌಟ್ ಮಾಡ್ತೀವಿ ನಾವು ಎಂಡಾರ್ಸ್ಮೆಂಟ್ ನ ಹೆಂಗ ಗಳು ಬಂದಿದೆ ನಿಮ್ಗೆ ಗೊತ್ತಿದೆ ಅದಕ್ಕೋಸ್ಕರ ನಾನೇನ್ ಹೇಳ್ಬೇಕಾಗಿಲ್ಲ ನಮ್ಮಲ್ಲೇ ಇದೆ ಆತರ ಎಂಡಾರ್ಸ್ಮೆಂಟ್ ಗಳು ಕೊಟ್ಟವ್ರು ಡೆಪ್ಟಿ ತಹಶೀಲ್ದಾರ್ ಅವರು ಮೂವತ್ ಜನಕ್ಕೆ ಬೇಲಿಗೆ ನನ್ನ ಹತ್ರ ನಿಂತಿದ್ರಲ್ಲ ನಿಮ್ಗೆಲ್ಲಾ ಬಂದಂತ ತಹಶೀಲ್ದಾರ್ನ ಹೊರಗಡೆಯಿಂದ ನೀವು ತಗೊಂಡಂತವ್ರು ಬಿ ಡಿ ಎ ಪ್ರಾಪರ್ಟಿಗಳನ್ನ ಹೆಂಗ್ ಎಂಡಾರ್ಸ್ಮೆಂಟ್ ಗಳು ಕೊಟ್ಟು ಸೇಲ್ ಮಾಡಿ ಈಗ ನೀವೇ ಅವ್ರ ಮೇಲೆ ಕೇಸ್ ಹಾಕಿ ಬಿ ಡಿ ಎನ್ನೋರ್ ಅವರೆಲ್ಲಾ ಬಂದು ನಿಂತ್ಕೊಂಡು ಆಂಟಿಸಿಪೇಟರಿ ಬೇಲಿಗೆ ನಿಂತ್ಕೊಳ್ಳಿಲ್ಲೇನು ಇದೇ ಕೋರ್ಟ್ ಮುಂದೆ ಯಾರ್ ಪ್ರಾಪರ್ಟಿ ಕೊಟ್ಟರು ಹಂಗಾರೆ ನೋಡಿ ಬಿ ಡಿ ಎಲ್ಲಿ ಆಗ್ತಿರ್ತಕ್ಕಂತ ಅವ್ಯವಹಾರ ನನ್ಗಿಂತ ಚೆನ್ನಾಗಿ ನಿಮಗ್ ಗೊತ್ತಿದೆ ಯಾಕಂದ್ರೆ ಯು ಹ್ಯಾಡ್ ಅಕ್ಸೆಸ್ ನಮ್ಗೆ ನಮ್ ಮುಂದೆ ಯಾವ್ದು ಬಂತು ಅಷ್ಟು ಮಾತ್ರ ಗೊತ್ತು ದೇ ಆರ್ ಫೋರ್ ಅಲ್ಟಿಮೇಟ್ಲಿ ಏನಾಗಿರುತ್ತೆ ಯಾವ್ದಾರು ಒಂದ್ ದಿವ್ಸ ಕೇಳಿದ್ರೆ ಅಲ್ಲಿ ಫೈಲ್ ಇಲ್ಲ ಅಂತ ಉತ್ತರ ಬರುತ್ತೆ ಇದ್ರೂ ಫೈಲ್ ಒಡೆಗೆ ಬೇಕಾದಂತ ಪೇಪರ್ ಇರೋದಿಲ್ಲ ಕೋರ್ಟ್ ಒಗಡೆಗೆ ಸಿವಿಲ್ ಕೋರ್ಟ್ ನಾವು ಅರ್ಜಿ ಹಾಕಿ ಅರೆಸ್ಟ್ ವಾರೆಂಟ್ ತಕೊಂಡಾದ್ಮೇಲೆ ಫೈಲ್ ಬಂತು ಅವು ಪೆದ್ದು ಅಲ್ಲಿ ಬರ್ಕೆ ಸೋಂಬೇರಿತನಕ್ಕೆ ಏನ್ ಮಾಡ್ಕೊಂಡ್ಬಿಡುತ್ತೆ ಅಂತಂದ್ರೆ ಐವತ್ತೇಳನೇ ಕಂಡಿಕೆ ನೋಡಿ ಇಂತಾಕಿರ್ತಾರೆ ಐವತ್ತೇಳನೇ ಕಂಡಿಕೆಯಲ್ಲಿರೋ ಪೇಜೆ ಕೊಟ್ಟರಲ್ಲ ಇವ್ ನಮ್ಗೆ ಸೊ ಎಲ್ಲೋಯ್ತಾ ಫೈಲು ಎಲ್ಲೋಯ್ತಾ ಆಯ್ತಾ ಪೇಪರ್ ಸಿ ಎಚ್ ನಂಜಪ್ಪನವರು ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡಿದ್ರು ಮೂರ್ ಗಂಟೆಗೆ ಫೈಲ್ ಬಂತು ಒಳ್ದೋಗಿರೋದು ಸುಟ್ಟೋಗಿರೋದು ಇಲ್ದಿರೋ ಪೇಪರ್ಸ್ ಎಲ್ಲ ಸೇರಾಗಿ ಪೂರ್ತಿ ಫೈಲ್ ಬಂತು ಮ್ಯಾಟರ್ ಕೇಮ್ ಅಪ್ ಹಿಯರ್ ಟು ದಿ ಸುಪ್ರೀಂ ಕೋರ್ಟ್ ಕಷ್ಟ ಇದೆ ಅವ್ರ ಹತ್ರ ಫೈಟ್ ಮಾಡೋದು ಬಟ್ ಮಾಡಲೇಬೇಕಾಗತ್ತೆ ಕೆಲವು ಸಂದರ್ಭದಲ್ಲಿ ಹಂಗಾಗಿ ಬಿಟ್ಬಿಡೋರು ಅರ್ಧ ಜನ ಇರ್ತಾರೆ ನೀವು ಅನ್ಬಹುದು ನಿಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಆಸ್ ಎ ಲಾಯರ್ ಶುಡ್ ನಾಟ್ ಪ್ರೆಜೈಸ್ ದಿ ಕೇಸ್ ಆಫ್ ದಿ ಪಾರ್ಟಿ ಡ್ಯೂರಿಂಗ್ ದಿ ಇಲ್ಲಿಂದ ನಾನು ಅದನ್ನ ಆಗಿ ಆಗಿಟ್ಕೊಂಡಿಲ್ಲ ವಸ್ತುಸ್ಥಿತಿ ವಾಸ್ತವ ಅಂಶಗಳು ಹೇಗಿದೆ ಬಿಡಿಎನ್ ಅಲ್ಲಿ ಅನ್ನೋದು ಗೊತ್ತಿರೋದ್ರಿಂದ ಏನ್ ಬೇಕಾದ್ರೆ ಮಾಡಿರ್ತಾರು ದೇ ಆರ್ ಕೇಪಬಲ್ ಆಫ್ ಡೂಯಿಂಗ್ ಎನಿಥಿಂಗ್ ಅನ್ನೋ ಭಾಗ ಇಟ್ಕೋಬಹುದು ನಾನು ಪ್ರೆಜೈಸ್ ಬೇರೆ ಫ್ಯಾಕ್ಚುಯಲ್ ಆಸ್ಪೆಕ್ಟ್ ನ ಜುಡಿಷಿಯಲ್ ನೋಟಿಸ್ ತಗೊಳ್ಳೋದು ಬೇರೆ ದೇರ್ ಫೋರ್ ಐ ಐಸೆ ಇವ್ರು ಏನೋ ಮಾಡಿರ್ತಾರೆ ನಾನ್ ನಾಕ್ ಸತಿ ನಿಮ್ಮನ್ನ ಅದಕ್ಕೆ ಕೇಳಿದೆ ನಿಮ್ದ್ ವಿಕರ್ ವಿಕೆಟ್ ಯು ಆನ್ಸರ್ ಟು ಬಿ ಇನ್ ಯುವರ್ ಪೊಸಿಷನ್ ಆಲ್ಸೋ ದಿ ಸೇಮ್ ಆನ್ಸರ್ ದಟ್ ಐ ಕುಡ್ ಗಿವ್ ನಾಟ್ ಮೋರ್ ದನ್ ಹೇಗೆ ಬಿಟ್ಟರು ಅವರು ಅಂತಂದ್ರೆ ಗೊತ್ತಿರಲ್ಲ ಯಾವ್ದೋ ಬಿಳಿ ಟೋಪಿ ಆ ಸಂದರ್ಭದಲ್ಲಿ ಹೇಳಿರ್ಬೋದು ಏ ಅವ್ನು ಅವನು ನಮ್ಮ ಮನೆ ಮುಟ್ಬೇಡ ಅಂತ ಹಂಗೆಲ್ಲ ನಡೆಯುತ್ತಾ ಕಾನೂನು ಕೋರ್ಟ್ ಮುಂದೆ ಬಂದಾಗ ಅವರು ಬಿಡಿಯನ್ನು ಅವ್ರ ಜವಾಬ್ದಾರಿ ತಗೊಂಡಿದ್ದಿರ ಒಂಥರ ಅನ್ಬೋದು ಕೇಳ್ತಿರೋದು ನಿಮ್ಮ ಅಣ್ಣ ತಮ್ಮಂದ್ರು ಹೇಳ್ತಿರೋದು ನಿಮ್ಮ ಅಣ್ಣ ತಮ್ಮಂದ್ರು ಬಿಡಿಯನ್ನೋರ್ ಏನ್ ಕೇಳ್ತಿಲ್ಲ ಅಲ್ಲಿ ಬಂದೋಬಸ್ತ್ ಚೆನ್ನಾಗ್ ಆಗ್ಬಿಟ್ಟಿದೆ ದರ್ಶ್ ಏನಾರು ಒಂದಷ್ಟು ತಗೊಂಡ್ ಬಿಟ್ಬಿಡಿತ್ತು ತೊಂಬತ್ತೆರಡನೇ ಇಸ್ವಿ ಸೂಟು ನೀವು ಹೇಳಿ ಅವ್ರಿಗೆ ಮಾಡ್ತಾರೆ ಹಾ ಅದನ್ನ ಹೇಳ್ಬಿಡಿ ಒಂದಿಷ್ಟು ಇಷ್ಟು ಅಂತ ಅದೆಲ್ಲ ಏನೋ ಆಯ್ತು ಬಿಡಿಯನ್ನೋರ್ನ ಮ್ಯಾನೇಜ್ ಮಾಡ್ಕೊಂಡಿದ್ದಾರೆ ನೀವೊಬ್ಬ ಲಚೆ ಮಾಡ್ತಿರೋ ಅವ್ರ ಅವ್ರು ಪಾಟೀಗವ್ ಇದ್ ಗೊತ್ತಾರಿದ್ದಾರೆ ದೇರ್ ಕ್ಲೈಂಟ್ ಈಸ್ ದೇರ್ ಪೊಸಿಷನ್ ಇದೆ ಈಗ ಎಲ್ಲಪ್ಪ ಎಲ್ಲಾ ಮುಗ್ದೋಯ್ತಿ ಉಳ್ಕೊಂಡಿರೋದು ಈ ಫಾರ್ಟಿ ಫೋರ್ ಅದೇಪ್ಪ ಫಾರ್ಟಿ ಫೋರ್ ಇದ್ದಿದ್ದು ಫಾರ್ಟಿ ಫೋರ್ ಬಾರ್ ಫೋರ್ ಸಿ ಆಗ್ಬೇಕಾದ್ರೆ ಇಟ್ ಕುಡ್ ನಾಟ್ ಹ್ಯಾಪನ್ ಓರ್ ಏರ್ ಎ ಪೀರಿಯಡ್ ಆಫ್ ಟೈಮ್ ಆಗಿರ್ಬೇಕು ಈ ಭಾಗ ಹೋಯ್ತು ಆ ಭಾಗ ಹೋಯ್ತು ಅದು ಉಳ್ಕೋತು ಒಂದ್ ಅರ್ಜಿ ಕೊಟ್ಟಿರ್ತಾರೆ ಉಳ್ಕೊಂಡಿರ್ತಾನೆ ಯಾರೋ ಬರ್ಬೇಕು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕು ಒಂದ್ ರಿಪೋರ್ಟ್ ಹಾಕ್ಬೇಕು ಆಮೇಲೆ ಅದ್ ಫಾರ್ಟಿ ಫೋರ್ ಬರ್ ಫೋರ್ ಸಿ ಆಗಿರ್ಬೇಕು ಇನ್ ದೇರ್ ರೆಕಾರ್ಡ್ಸ್ ಅಂಡ್ ಈಸ್ ಪೇಯಿಂಗ್ ದಿ ಟ್ಯಾಕ್ಸಸ್ ನಾವ್ ಇಟ್ ಅಸ್ ಕಮ್ ಅಂಡರ್ ಒನ್ ಫೈನ್ ಡೇ ಬಿ ಬಿ ಎಂ ಪಿ ನೋಟಿಫಿಕೇಶನ್ ಇಟ್ ಕೆಮಂಡಿ ಬಿ ಬಿ ಎಂ ಪಿ ಸೊ ಅಲ್ಟಿಮೇಟ್ಲಿ ಅದೇನ್ ಟ್ಯಾಕ್ಸಸ್ ಕೊಟ್ಟರು ಕೊಟ್ ಮುಗಿಸ್ಕೊಂಡ್ ಬಿಟ್ಟು ಅಲ್ಲ ವಾಸ್ತವ ಒಂದ್ ಮನೆ ಇದೆ ಅದ್ ಹೆಂಗಾಗಿದೆ ಅನ್ನೋದು ನೀವು ವಾಸ್ತವ ನಿಮ್ಗೆ ನೋಡಕ್ಕಾಗಲ್ಲ ಇದಕ್ಕಿಂತ ಇನ್ನೇನ್ ಹೇಳಕ್ಕಾಗಲ್ಲ ನಾನ್ ಹೇಳುದ ನಾನ್ ಹೇಳುದ ನೀವಾಗೇ ಹೊರಸ್ಕೊಂಡ್ರೆ ಎಸ್ ನೋಡಿ ಬಿಡಿ ಅವ್ರ ಮನೇಲಿ ಇದ್ದಾರೆ ಅಂದ್ರೆ ಮನೆ ಏನ್ ಬೇಡ ಆಫ್ಟರ್ ಆಲ್ ನಿಮ್ ನೆಂಟ್ರು ಆಫ್ಟರ್ ಆಲ್ ನಿಮ್ ನೆಂಟ್ರು ನಿಮ್ ದಾಯಾದಿಗಳು ಇದ್ಕೊಂಡೋಗ್ತಾರ ಮನ್ಲಿ ಇದ್ಕೊಂಡು ಹೋಗ್ತಾರೆ ಬ್ಯಾಟ್ ಬ್ರೆಡ್ ವಿಲ್ ಕಮ್ ಕಂಟೆ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂತಿರೋದು ಫಾರೆಸ್ಟ್ ಗಾರ್ಡ್ಗೆ ಫಾರೆಸ್ಟ್ ಕಳ್ಳರ್ ಇರೋ ಕಲ್ಡರ್ ಹೋಗೋ ಬರೋ ಹೋಗೊಬ್ರು ಹೆಣ್ಮಕ್ಳನೆಲ್ಲ ಚೂಡಾಯಿಸಿಲ್ಲ ಅಥ್ನ ಲೋಕನ ಮಾಡ್ಕೋಬೇಕು ನಮ್ಮ ಹೆಣ್ಮ ನಮ್ಮನೆ ಹೆಣ್ಮಕ್ಳು ಸುರಕ್ಷಿತವಾಗಿದ ಹೋದವ್ರು ಕರೆಕ್ಟ್ ಆಗಿ ವಾಪಸ್ ಬರ್ತಾರ ಸಮಾಜದಲ್ಲಿ ಅವ್ರಿಗೆ ಚೆನ್ನಾಗಿರಕ್ಕೆ ಅವಕಾಶ ಇದೆಯಾ ಅನ್ನೋದೆಲ್ಲ ಯೋಚನೆ ಮಾಡ್ಬೇಕು ನಮ್ಗೆ ಗೊತ್ತಾಗ್ಬಿಡತ್ತೆ ಏನ್ ನಡೀತಿರ್ತಲ್ಲಿ ಅವನು ಹೋಗ್ತಾ ಇದ್ದಾನೆ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಪೊಲೀಸ್ನವ್ರನ್ನ ಐಒನ ಅವ್ನ ನಡೀತಿಲ್ಲ ಅಷ್ಟೇ ಐ ವಾಸ್ ಲಾಸ್ಟ್ ದಿಸ್ ಜಾಬ್ ಸಸ್ಪೆನ್ಷನ್ ಆಗಿ ಏನ್ ಮಾಡಕ್ ಅವಾಗ ತಾವು ನೋಡಿದೀರ ಸೆಕ್ಷನ್ ತರ್ಟಿ ತ್ರೀ ಅವಿ ಪೋಕ್ಸಾ ಆಕ್ಟ್ ಈ ಸಮಾಜದಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿ ಇರಬೇಕು ಅಂದ್ರೆ ಬೇಕಾದಂತ ಎಲ್ಲ ಕಾನೂನುಗಳನ್ನ ಮಾಡಿದೀವಿ ಮತ್ತೆ ನಿಮ್ಗೆ ಹೆಂಗ್ ಸಿಕ್ತು ಕದ್ದು ಕದ್ಕೊಂಡ್ ಬಂದ್ರಿ ಹೆಂಗ್ ಕಲೆಕ್ಟ್ ಮಾಡ್ಕೊತೀರಿ ಹೆಂಗ್ ಕಲೆಕ್ಟ್ ಮಾಡ್ಕೋತೀರಿ ಹೆಂಗೆ ಅಂತ ಹೆಂಗೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾರು ಬೇಕಾರ ಏನ್ ಬೇಕಾದ್ರೆ ಡಾಕ್ಯುಮೆಂಟ್ ತಂದುಬಿಡ್ಬೋದ ಯು ವಾಂಟ್ ಟು ರೈಟ್ ದಟ್ ಆಲ್ಸೋ ಹಿಯರ್ ಆರ್ ಯು ಡೋಂಟ್ ವಾಂಟ್ ದಿಸ್ ಗ್ರೌಂಡ್ ಟೆಲ್ ಮಿ ಇಫ್ ಯು ಸ್ಟೇ ದಟ್ ಯು ಕಲೆಕ್ಟೆಡ್ ಐ ಲಾಸ್ಟ್ ದಿಸ್ ರೇಂಜ್ ಫಾರೆಸ್ಟ್ ಆಫೀಸರ್ ಟು ಬಿ ಅನ್ ಅಕ್ಯೂಸ್ ಅಲ್ಲ ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ ಇದೆಲ್ಲ ಕೋರ್ಟ್ ಅಂತ ಬೆಲೆ ಇಲ್ವಾ ಸರ್ಕಾರದ ಅಧಿಕಾರಿಗಳಿಗೆ ಅಕ್ಯೂಸ್ ಅಕ್ಯೂಸ್ ಡಾಕ್ಯುಮೆಂಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ವಾಟ್ ಇಸ್ ಇದನ್ನ ಹೆಂಗ್ ಬಂತು ಕೈಗೆ ಅಂತ ಹೇಳ್ಬೇಕಲ್ಲ ಹೌ ಆರ್ ಅಕ್ಯೂಸ್ ಈಗ ಹೋಗ್ತಾ ಇದರ ಆಫೀಸ್ಗೆ ನೀವು ಪ್ರತಿ ದಿವಸ ಹೋಗ್ತಾ ಇಲ್ವಾ ನೋ ಪ್ಲೀಸ್ ತಾವು ಹೋಗ್ತಾ ಇದ್ದೀರಾ ಅಟೆಂಡೆನ್ಸ್ ಆಗ್ತಾ ಇದೀರಾ ಹೋಗ್ತಾ ಇದ್ರೆ ಅಯ್ಯೋ ಹಿಡಿತೀನಿ ನೆಕ್ಸ್ಟ್ ಅಲ್ಲಿ ಹೋಗಿ ಹಿಡೀಲಿಲ್ಲ ಅಂತ ಹಿಂಗೇಳಿದ್ರು ಕಷ್ಟ ಹಂಗೇಳ್ರು ಕಷ್ಟ ಪೂರ್ತಿ ಮಾಹಿತಿ ಇಲ್ಲ ಅಂದ್ಮೇಲೆ ಹೋಗ್ತಾ ಇಲ್ಲ ಇಷ್ಟ ತನಕ ಏನ್ ಮಾಡಿದನ್ರಿ ತಾವು ಅರ್ಥ ಮಾಡ್ಕೋಬೇಕು ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂತ ಇರೋದು ಫಾರೆಸ್ಟ್ ಗಾರ್ಡ್ಗೆ ಫಾರೆಸ್ಟ್ ಅಲ್ಲಿರೋ ಕಳ್ಳರ್ ನಡಿಯಕೆ ಇಟ್ಟಿರೋದು ಹೋಗೊ ಬರೋ ಚುಡಾಯಿಸಕ್ ಇಟ್ಟಿಲ್ಲ ಅರ್ಥ ಆಯ್ತಲ್ಲ ಫಾರೆಸ್ಟ್ ಗಾರ್ಡ್ ಆಗಿಬಿಟ್ರೆ ದೊಡ್ಡ ಮನುಷ್ಯನೇನು ದರ್ಪ ತೋರಿಸ್ತೀರೇನು ಇದೆಲ್ಲ ಹೆಂಗ್ ಸಿಕ್ತಾವನ್ಗೆ ಇದೆಲ್ಲ ಹೆಂಗ್ ಸಿಕ್ತಾವನ್ ಕೈಗೆ ಹೆಂಗ್ ಸಿಕ್ತಾ ಇವ್ರೆ ಇಟ್ಸ್ ಡಾಕ್ಯುಮೆಂಟ್ ಅಡ್ರೆಸ್ ಟು ದಿ ಇನ್ವೆಸ್ಟಿಗೇಷನ್ ಆಫೀಸರ್ ಇಟ್ಸ್ ಅ ಕಾನ್ಫಿಡೆನ್ಶಿಯಲ್ ಡಾಕ್ಯುಮೆಂಟ್ ಹೌ ಯುವರ್ ಕ್ಲೈಂಟ್ ಅನ್ ಅಕ್ಯೂಸ್ ಲೇ ಹ್ಯಾಂಡ್ಸ್ ಆನ್ ಟು ಇಟ್ ಈಗ್ಲೇನೆ ಅಬ್ಸ್ಕಾಂಡಿಂಗ್ ಅಕ್ಯೂಸ್ಡ್ ಆಗಿರುವಾಗಲೇ ಇಷ್ಟೆಲ್ಲ ರೆಕಾರ್ಡ್ ನ ನೀವು ಪತ್ತೆ ಮಾಡ್ಕೊಳ್ಳೋರು ನಾಳೆ ಬೇಲ್ ಕೊಟ್ಬಿಟ್ರೆ ಗತಿಯನ್ನು ರೇಂಜ್ ಫಾರೆಸ್ಟ್ ಆಫೀಸರ್ ವಕೀಲ್ರೆ ತಾವು ಅರ್ಥ ಮಾಡ್ಕೋಬೇಕು ಸಾಕ್ಷಿನ ಎದುರಿಸ್ತಾರೆ ಬೆದರಿಸ್ತಾರೆ ಅಂತ ಅವ್ರ ಅಬ್ಜೆಕ್ಷನ್ ಹಾಕಿರ್ತಾರೆ ಅಯ್ಯೋ ಬಿಡ್ರಿ ಅದೇ ಮಾಮೂಲಿ ಅಬ್ಜೆಕ್ಷನ್ ಹಾಕ್ತಿವಿ ಅಂತ ಇಲ್ಲಿ ಪ್ರೂಫೇ ಸಿಕ್ಬಿಟ್ಟಿದೆ ಯುವರ್ ಪ್ರೂವಿಂಗ್ ಇಸ್ ಅಬ್ಜೆಕ್ಷನ್ಸ್ ಇನ್ನು ಅಬ್ಸ್ಕಾಂಡಿಂಗ್ ಇರುವಾಗಲೇ ಇಷ್ಟೆಲ್ಲ ನೀವು ಮಾಡೋ ಅಂತವ್ರು ದಿಮ್ ರಂಗ ಅಂತ ಊರಲ್ಲಿ ತಿರ್ಕೊಂಡು ಆಫೀಸ್ಗೆ ಹೋಗಿ ಲೆಟರ್ ತರಿಸಕೊಂಡು ಬರ್ತಕ್ಕಂಥವ್ರಿಗೆ ನಾಳೆ ಬೇಲ್ ಕೊಟ್ರೆ ಗೆ ಹೋಗ್ತೀರಾ ನೀವು ವಾಟ್ ಯು ವಾಂಟ್ ಟು ಡ್ರಾ ಯು ವಾಂಟ್ ರೈಟ್ ದಿಸ್ ಆರ್ಡರ್ ಇಟ್ಸ್ ಪಾರ್ಟ್ ಆಫ್ ದಿ ಕೋರ್ಟ್ ರೆಕಾರ್ಡ್ ಇಲ್ಲ ಇಂಥವೆಲ್ಲ ಮಾಡ್ತೀರಾ ನೋಡಿ ನಾವ ಕೋಪ ಸಾಹೇಬ್ರ ಬೇಲ್ ಕೊಡಲ್ಲ ಸಾಹೇಬ್ರ ಅದು ಇದು ಅಂತ ಹೇಳ್ತೀವಿ ಸಾಹೇಬ್ರ ಏನ್ ಮಾಡ್ತಾರೆ ಮಾಡ್ಕೊಂಬನ್ರೀ ಫೈ ಬರ್ಕೊಳಮ್ಮ ನಿಮಗ್ ಬೇಜಾರು ಮಾಡಬಾರ್ದು ಅಂತ ನಾವು ಸುಮ್ನೆ ಇಟ್ಕೊಂಡಿರ್ಬೇಕು ಅಷ್ಟೇನೇ ಯಾಕೆ ನೀನ್ ಮೂ ಇಪ್ಪತ್ ಮೂವತ್ತು ವರ್ಷ ನೀವು ಪ್ರಾಕ್ಟೀಸ್ ಮಾಡ್ಬೇಕಿಲ್ಲಿ ಐದು ವರ್ಷ ಆದ್ಮೇಲೆ ನಾನು ಹೋಗ್ತೀನಿ ಹೀಗೆಲ್ಲ ಯಾಕೆ ಹಾಕ್ಬೇಕ್ರಿ ಇದೆಲ್ಲನು ಅಲಿಬಿ ಅಲ್ವೇನ್ರಿ ವಾಟ್ ದಿ ವ್ಯಾಲ್ಯೂ ಫಾರ್ ಅಲಿಬಿ ತಾವೆಷ್ಟು ವರ್ಷ ಆಯ್ತು ಪ್ರಾಕ್ಟೀಸ್ ಮಾಡಿ ಒಂದ್ ಹತ್ತೆರಡು ವರ್ಷ ಆಯ್ತಾ ಆಗಿದೆ ಅಲ್ವಾ ಅಲಿ ಬಿ ಗೆ ಏನು ಬೆಲೆ ಅಲಿ ಬಿನ್ಸ್ ಅಪ್ ದಿ ರೆಸ್ಪಾನ್ಸಿಬಿಲಿಟಿ ಇಫ್ ಯು ಸೇ ದ್ ಗಾನ್ ಅಂಡ್ ಐ ಆಫೀಸ್ ಬಿಲ್ ಆಸ್ ಅಯ್ಯೋ ಏನು ಪ್ರಯತ್ನ ಮಾಡಿದ್ವಿ ಅಂತ ಅವನವಾಗ ಹೇಳ್ತಾನೆ ಅಂತ ಕಡೆ ಹುಡ್ಕಿದ್ವಿ ಎಲ್ಲೆಲ್ಲೋ ಹುಡ್ಕಿದ್ವಿ ಇಂಥ ಹೈಕೋರ್ಟ್ ಹೆಡ್ ಕಾನ್ಸ್ಟೇಬಲ್ ನ ಇಂಥ ಇ ಎಸ್ ಐನ ಡೆಪ್ಯೂಟ್ ಮಾಡಿದ್ದೆ ಪಾರ್ಟಿ ಪ ನಾಪತ್ತೆ ಅಂತ ಗೊತ್ತಾಯ್ತು ಅವ್ನು ಇಂಥ ಊರಲ್ಲಿ ಇದ್ದಾನೆ ಅಂತ ಗೊತ್ತಾಯ್ತು ಅಂತ ಊರು ಕಳಿಸಿದ್ರೆ ಅಲ್ಲೂ ಇಲ್ಲ ಹಂಗಾಗಿ ವಿಧಿ ಇಲ್ದಲ್ನೇ ಅಪ್ಸ್ಟ್ಯಾಂಡಿಂಗ್ ಚಾರ್ಜ್ ಶೀಟ್ ಹಾಕಿದೀನಿ ಅಂತ ಒಂದು ರಿಪೋರ್ಟ್ ತಗೊಂಡ್ ಬರ್ದಿರ್ತಾನೆ ಅಲ್ಲಿ ಇವಾಗ ನಿಮ್ಮ ಬೆಲೆ ಏನಾಯ್ತು ಏನಾಯ್ತವಾಗ ಅದಕ್ಕೆ ಡಾಕ್ಯುಮೆಂಟ್ಗೆ ಬೇಕಾಗಿಲ್ಲ ಬೇಕಾಗಕ್ಕಿಲ್ಲರೇ ನೋಡಿ ಐ ಆರ್ ತಗೊಳ್ಳೋದ್ರಿಂದ ಹಿಡಿದು ಜಜ್ಮೆಂಟ್ ಕೊಟ್ಟು ಶಿಕ್ಷೆ ಕೊಡೋ ತನಕ ಸಂಪೂರ್ಣ ಎಲ್ಲಾ ಹಂತದಲ್ಲಿ ನಡೆಸ್ ಬಂದಿರೋಂಥ ನಮ್ಗೆ ಗೊತ್ತಾಗ್ಬಿಡುತ್ತೆ ಏನ್ ಅಲ್ಲಿ ಅವನು ಹೋಗ್ತಾ ಇದ್ದಾನೆ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಪೊಲೀಸ್ನವ್ರನ್ನ ಐವೋನ್ನ ಅವ್ನು ನಡಿತಿಲ್ಲ ಅಷ್ಟೇ ಫಸ್ಟ್ ಆಫ್ ಆಲ್ ಅದ್ಯಾವುದೋ ಬೇಗೂರ್ಗ್ ಹೋದ್ರೆ ಅಲ್ಲಿಂದ ಮೂರ್ ದಿನ ಬಿಟ್ಬಿಟ್ಟು ಇಲ್ಲಿ ಕಳಿಸಿದ್ದಾರೆ ಕೆಲ್ಸ ಹೋಗ್ಬಿಡುತ್ತೆ ಒಂದು ಐವೋದು ಅರ್ಥ ಆಯ್ತಲ್ಲ ಕೆಲ್ಸ ಹೋಗ್ಬಿಡುತ್ತೆ ಎಂದೆ ದಿಸ್ ಕೋರ್ಟ್ ಎಸ್ ಫಾಸ್ಟ್ ಅಂಡ್ ಆರ್ಡರ್ ಐ ವ್ಯಾಸ್ ಲಾಸ್ಟ್ ದಿಸ್ ಜಾಬ್ ಸಸ್ಪೆನ್ಷನ್ ಆಗಿ ಏನ್ ಮಾಡ್ಯಕ್ ಬರುತ್ತವಲ್ಲ ತಾವು ನೋಡಿದಿರ ಸೆಕ್ಷನ್ ತರ್ಟಿ ತ್ರೀ ಅವಕ್ಸೋ ಆ್ಯಕ್ಟು ಐ ಪಿ ಸಿ ಅಫೆನ್ಸ್ ನಲ್ಲಿ ಮುನ್ನೂರ ಎಡಕ್ಕಿದ್ರು ಕೂಡ ನಾವು ಡಿಸ್ಕ್ರಿಪ್ಷನ್ ಯೂಸ್ ಮಾಡ್ಬೋದು ಏನೋ ಆಗಿರುತ್ತೆ ನೋಡೋಣಪ್ಪ ಅಂತ ಇಲ್ಲಿ ಹಂಗೆ ಆಗಲ್ಲ ಯಾಕೆಂದ್ರೆ ಹೆಣ್ಮಕ್ಳು ಇರ್ಬೇಕು ಅನ್ನೋದು ಉದ್ದೇಶ ಗಾಂಜಾ ಕೇಸು ಈ ಪೋಕ್ಸೋ ಇವೆಲ್ಲ ರಿವರ್ಸ್ ಬರ್ಡನ್ ಗೊತ್ತಾಯ್ತಲ್ಲ ಅಲ್ಲಿ ಅವನಿಗೆ ಹಣೆ ಪಟ್ಟಿ ಇರುತ್ತೆ ಇವನು ಮುಗ್ದಾ ಅಂತ ಯಾರಿಗೆ ಐ ಪಿ ಸಿ ಅಫೆನ್ಸ್ ಅಲ್ಲಿ ಕೊಲೆ ಮಾಡಿದವನಿಗೆ ಕೊಲೆ ಘಡುಕ ಅಂತ ಬೋರ್ಡ್ ಇರಲ್ಲ ಇವನು ಮುಗ್ದಾ ಇವನು ಒಳ್ಳೆಯವನು ಇವನೇನು ಮಾಡಿಲ್ಲ ಅಂತ ಬೋರ್ಡ್ ಇರುತ್ತೆ ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನರ್ ಅದನ್ನ ತೆಗಿಬೇಕು ಈ ಬೋರ್ಡ್ ತೆಗೆದ್ಬಿಟ್ಟು ಇವನು ಕೊಲೆ ಘಡಕ ಅಂತ ಎಸ್ಟಾಬ್ಲಿಷ್ ಮಾಡಬೇಕು ಇದು ಕಾನೂನು ಕೊಟ್ಟಿರ್ತಕ್ಕಂಥ ಅವ್ರಿಗೆ ರೈಟ್ ಯಾರಿಗೆ ಮರ್ಡರ್ ಹಾಕಿ ಇನ್ ಕಾಂಟ್ರಾಸ್ಟ್ ದಟ್ ಇಪೋಕ್ಸೋದಲ್ಲಿರೋರ್ಗೆ ಎನ್ ಡಿ ಪಿ ಎಸ್ ಅಲ್ಲಿ ಇದ್ದವ್ರಿಗೆ ಇನ್ನು ಇತ್ಯಾದಿ ಕೆಲವೆಲ್ಲ ಇದೆ ರಿವರ್ಸ್ ಬರ್ಡನಿಂಗ್ ಅಂತ ಅಂತ ಪ್ರಕರಣದಲ್ಲಿ ಬರ್ತಕ್ಕಂತ ಆರೋಪಿಗೆ ಇವನು ಕಳ್ಳ ಇವನು ರೇಪಿಸ್ಟ್ ಅಂತ ಇರುತ್ತೆ ಏನೋ ಬೋರ್ಡು ನೀವು ತೆಗಿಬೇಕದ್ನ ಹೆಂಗ್ ತೆಗಿತೀರಪ್ಪ ನಾನು ಅದನ್ನ ಅರ್ಥ ಮಾಡ್ಕೊಳ್ಳಕ್ ಪ್ರಯತ್ನ ಮಾಡ್ತಾನೆ ಇದೀನಿ ಹೆಂಗ್ ತೆಗಿಯೋದು ಅದನ್ನ ಹೆಂಗ್ ಪ್ರೂವ್ ಮಾಡೋದು ಕೋರ್ಟ್ ಮುಂದೆ ಹೆಂಗ್ ಪ್ರೂವ್ ಮಾಡೋದು ಹೆಂಗೆ ಪ್ರೂವ್ ಮಾಡೋದು ಹೇಳಿ ಎರಡು ಅಂತಿದೆ ಇಪ್ಪತ್ತೊಂಬತ್ತು ಮೂವತ್ತು ಇಪ್ಪತ್ತೊಂಬತ್ತೇನ್ ಹೇಳುತ್ತೆ ಇಂತಿಂತ ಸೆಕ್ಷನ್ ನಲ್ಲಿ ಏನಾದ್ರು ಆರೋಪ ಹೊಡೆಸಿದ್ರೆ ನೀನು ತಪ್ಪಿತ್ತಷ್ಟಾ ಅದಲ್ಲ ಅಂತ ನೀ ಪ್ರೂವ್ ಮಾಡು ಅಂತ ಹೇಳುದು ಮೂವತ್ತರಲ್ಲಿ ಏನ್ ಹೇಳುತ್ತೆ ನೀನು ಆ ಸಂದರ್ಭದಲ್ಲಿ ನಡೆದುಕೊಂಡಂತ ಮುಟ್ಟಿ ಮಾಡಿರ್ತಕ್ಕಂಥ ಕೈ ಮೈ ಕೈ ಮುಟ್ಟೋದು ಇತ್ಯಾದಿಗಳೆಲ್ಲ ಏನೇನ್ ಕ್ರಿಯೆಗಳು ಮಾಡಿದೋ ಅದಕ್ಕೆಲ್ಲ ಇಂಥದೇ ಕಾರಣಕ್ಕೋಸ್ಕರ ಇಂಥ ದುರುದ್ದೇಶದಿಂದಲೇ ಮಾಡಿದ್ಯಾ ಅಂತ ಇದೆ ಯಾಕೆಂದ್ರೆ ಚಿಕ್ಕ ಮಕ್ಳಿಗೆ ಗೊತ್ತಾಗಲ್ಲ ಗೊತ್ತಾಯ್ತಲ್ಲ ಗುಡ್ ಟಚ್ ಬ್ಯಾಡ್ ಟಚ್ ಅಂತಲ್ಲ ಹಳೆ ಕಾಲ ಎಲ್ಲ ಹೋಯ್ತು ಒಂದ್ ಮದುವೆ ಮನೆಗೋ ಒಂದ್ ಮುಂಜಿ ಮನೆಗೋ ಒಂದ್ ಗೃಹ ಪ್ರವೇಶಕ್ಕೂ ಹೋದ್ರೆ ಚೆನ್ನಾಗಿ ಮುದ್ದಾಗ ಓಡಾಡ್ತಿರ್ತಕ್ಕಂಥ ಹೆಣ್ಮಕ್ಳು ಇದ್ರೆ ತಗೊಂಡು ಕೆನ್ನೆ ಹಿಂಡಿ ಕೈ ಎತ್ಕೊಂಡು ಲಚ ಲಚ ಅಂತ ಬಿಡ್ತಿದ್ರು ಈಗ ಕೂಡ ಆಗಿಲ್ಲ ವಿಡಿಯೋ ಮಾಡ್ಕೊಂಬಿಟ್ಟಿರ್ತಾರೆ ನಾಳೆ ಬೆಳಗ್ಗೆ ಏನಾದ್ರು ಕೇಸ್ ಆಯ್ತು ಅಂತಾನೆ ನೋಡಿ ಹಿಂಗ್ ಮಾಡಿದ್ರು ಅಂತಾರೆ ಇಲ್ಲ ಮಗು ಮುದ್ದಾಗಿತ್ತು ಅದಕ್ ಕೊಟ್ಟೆ ಅಂತ ಹೇಳಿದ್ರೆ ಹೇಳಕ್ ಆಗತ್ತ ಒಂದು ಕೇಸು ಹಾವೇರಿನಲ್ಲಿ ನಾಲ್ಕು ವರ್ಷದ್ದು ಅಫ್ಕೋರ್ಸ್ ದೆರ್ ವಾಸ್ ಇಟ್ ವಾಸ್ ಎ ವೆರಿ ಬಾರ್ಬರಸ್ ಆಮ್ ಮಿಸ್ ಕ್ರಿಯೆಂಟ್ ಸಿಕ್ಸ್ಟಿ ಇಯರ್ಸ್ ಓಲ್ಡ್ ಫೆಲೋ ಡಿಟ್ ಸಮ್ ಮಿಸ್ಚೀಫ್ ಅಲ್ಲಿ ಪ್ರಾಸಿಕ್ಯೂಷನ್ ಅವರು ಕಾಮುಖ ಅಂತ ಬರ್ಸ್ಬಿಟ್ಟಿದ್ದಾರೆ ನಾಲ್ಕು ವರ್ಷದ ಹುಡುಗಿಗೆ ಕಾಮುಖ ಅಂದ್ರೆ ಏನಂತ ಅರ್ಥ ಹೇಳಿ ಆಗುತ್ತೆ ಮಾಡ್ಕೋತಾರೆ ಅಂತ ಈಗ ಉತ್ತರ ಕೊಡಿ ಅಲ್ಲಿ ಐ ಕೇಮ್ ಇನ್ ಫೇವರ್ ಆಫ್ ದಿ ಅಕ್ಯೂಸ್ ಅಲ್ಟಿಮೇಟ್ಲಿ ಅದೇನೋ ಆಯ್ತು ಬಿಡಿ ಪ್ರಶ್ನೆ ನಾನ್ ಕಾಲದಲ್ಲಿ ಮುಗಿಲಿಲ್ಲ ಮಿಸ್ಚೀಫ್ ದಟ್ಸ್ ಸೊ ಕಾಮುಖ ಅಂತ ನಾಲ್ಕನೇ ವರ್ಷದ ಹುಡುಗಿ ಹೇಳಕ್ ಪರ್ಸೆ ರಾಂಗ್ ಅಲ್ವಾ ಅಡ್ ದಿ ಮೋಸ್ಟ್ ಏನಾಗಿರ್ಬೋದು ಅದು ಅಳ್ತಿರ್ಬೋದು ತಾಯಿ ಅಂತ ಕೇಳಿದ್ರೆ ನೋವಿದೆ ಅಂತ ತೋರಿಸ್ಬೋದು ಎಲ್ಲಿ ಏನು ಅಂತ ನೋಡಿದಾಗ ಗೊತ್ತಿರ್ಬೇಕು ಸೊ ಡೋಂಟ್ ಟೇಕ್ ಪೋಕ್ಸೋ ಕೇಸಸ್ ಫಾರ್ ಗ್ರಾಂಟೆಡ್ ಐ ಆಮ್ ಟೆಲಿಂಗ್ ಯು ವೆರಿ ಕ್ಲಿಯರ್ಲಿ ದೀಸ್ ಆರ್ ಆಲ್ ದಿ ಸ್ಪೆಷಲ್ ಸ್ಪೀಸೀಸ್ ಆಫ್ ಕೇಸಸ್ ಈ ಸಮಾಜದಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂದ್ರೆ ಬೇಕಾದಂತ ಎಲ್ಲ ಕಾನೂನುಗಳನ್ನ ಮಾಡಿದೀವಿ ಅದನ್ನ ಅನುಷ್ಠಾನಕ್ಕೆ ತರಕ್ಕೆ ತೊಂದರೆ ಆಗ್ತಾ ಇದೆ ಗೊತ್ತಾಯ್ತಲ್ಲ ಕೇಸ್ ಇದು ಪ್ರಾವಿಷನ್ಸ್ ಆಫ್ ಲಾ ಇದ್ಬಿಟ್ರೆ ಸೇಫ್ ಅಲ್ಲ ಗೊತ್ತಾಯ್ತಾ ಅದನ್ನ ಅನುಷ್ಠಾನಕ್ಕೆ ತರಬೇಕು ಅನುಷ್ಠಾನಕ್ಕೆ ತರುವಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅಂತಂದ್ರೆ ಆಲ್ ಕನ್ಸರ್ಡ್ ಇನ್ ದಿ ಸೊಸೈಟಿ ಐ ಆಮ್ ನಾಟ್ ಸೇಯಿಂಗ್ ಲಾಯರ್ ಇನ್ವೆಸ್ಟಿಗೇಷನ್ ಆಫೀಸರ್ ದಿಸ್ ದಟ್ ಅಂಡ್ ಆಲ್ ಆಲ್ ಕನ್ಸರ್ನ್ ಇನ್ ಸೊಸೈಟಿ ಶುಡ್ ಹ್ಯಾವ್ ಎನ್ ಇಂಟ್ರಾಸ್ಪೆಕ್ಷನ್ ಅತ್ನೋ ಮಾಡ್ಕೋಬೇಕು ನಮ್ಮ ಹೆಣ್ಮ ಹೆಣ್ಮಕ್ಳು ಸುರಕ್ಷಿತವಾಗಿದ್ದಾರಾ ಹೋದವ್ರು ಕರೆಕ್ಟ್ ಆಗಿ ವಾಪಸ್ ಬರ್ತಾರ ಸಮಾಜದಲ್ಲಿ ಅವ್ರಿಗೆ ಚೆನ್ನಾಗಿರಕ್ಕೆ ಅವಕಾಶ ಇದೆಯಾ ಅನ್ನೋದೆಲ್ಲ ಯೋಚನೆ ಮಾಡಬೇಕು ದಿಸ್ ಈಸ್ ಇಯರ್ ದಿಸ್ ಈಸ್ ಇಯರ್ ಅವ್ರ ಮಕ್ಳುಗಳೆಲ್ಲ ವರ್ಕ್ ಮಾಡ್ತಿರ್ತಾರೆ ಅವ್ರು ಇಲ್ಲಿ ಕೆಲಸ ಮಾಡ್ತಿರ್ತಾರೆ ಆ ನಾಟ್ ಬೇಸಿಸ್ ದಟ್ ದಿಸ್ ಸೊ ಹಾಗಾಗಿ ಇದೆಲ್ಲ ನೋಡಿ ಅವರೆಲ್ಲ ಕೊಟ್ಟಿರೋದ ಡಾಕ್ಯುಮೆಂಟ್ ಎಲ್ಲ ತರಿಸ್ಕೋತಾನೆ ಕೂತ್ಕಡೆಯಿಂದ ಅಂತಂದ್ರೆ ಹೌ ಪವರ್ಫುಲ್ ದಿಸ್ ವಿಲೋ ಇಸ್ ಅಂಡ್ ಇಫ್ ದಿಸ್ ವಿಲೋ ಇಸ್ ಗ್ರಾಂಟೆಡ್ ಬೈಲ್ ವಾಟ್ ವಿಲ್ ಹ್ಯಾಪನ್ ವಾಟ್ ವಿಲ್ ಹ್ಯಾಪನ್ ಮಿಸ್ಟರ್ ಕೇಸ್ ಹಳ್ಳ ಹಿಡಿಯುತ್ತಲ್ವಾ ಮಾಡಿರಬಹುದು ಆ ಪ್ರಾವಿಷನ್ ನ ಅವರು ದುರುಪಯೋಗ ಮಾಡ್ಕೊಂಡಿರಬಹುದು ನಾ ಇಲ್ಲ ಅಂತ ಹೇಳೋದಿಲ್ಲ ನೂರ್ ಕೇಸಲ್ಲೋ ಇನ್ನೂರು ಕೇಸಲ್ಲೋ ತೆಗೆದ್ರೆ ಎರಡು ಮೂರು ಕೇಸ್ ದುರುಪಯೋಗ ಆಗಿರ್ಬೋದು ಹಾಗೆ ದುರುಪಯೋಗ ಮಾಡ್ಕೊಂಡಾಗ ಕೂಡ ಏನ್ ಮಾಡ್ಬೇಕು ಅಂತ ಕಾಯ್ದೆನೆ ಹೇಳಿ ನಾ ಹೇಳಿದ ಅರ್ಥ ಆಯ್ತಲ್ಲ ದುರುಪಯೋಗ ಮಾಡ್ಕೊಂಡಾಗ್ಲೂ ಕೂಡ ಏನಾಗ್ಬೇಕು ಈಗ ಇನ್ನೊಂದು ಯಾವ್ದೋ ಮ್ಯಾಟ್ರಿಂದ ಧಾರವಾಡದ ಮಾಡುದಲ್ಲ ಅದ್ರೊಗಡೆನು ಯಾವ್ದೋ ಒಂದು ಕಾನೂನು ದುರುಪಯೋಗ ಆಗಿದೆ ಬರ್ದಿದ್ದೀನಿ ದುರುಪಯೋಗ ಆಗಿದೆ ಅಂತ ಆ ಪ್ರೊ ಆ ಪ್ರಾವಿಷನ್ಸ್ಗೆ ಆ ಮಾಡಿಬಿಟ್ಟು ಬೇರೆ ಪ್ರಾವಿಷನ್ಸ್ ಮಾತ್ರ ಕನ್ವಿಕ್ಷನ್ ಮೇಂಟೈನ್ ಮಾಡಬೇಕು ಆಗಿರುತ್ತೆ ನಮ್ ಗಮನಕ್ಕೆ ಬಂದಿರುತ್ತೆ ಬಂದಾಗ ಬಂದಂತ ಸಂದರ್ಭದಲ್ಲಿ ಕೋರ್ಟ್ನವರೇನು ಹೆಸಿಟೇಟ್ ಮಾಡೋದಿಲ್ಲ ದುರುಪಯೋಗ ಆಗಿದೆ ಅಂತ ಹೇಳಿ ಬರೀಲಿಕ್ಕೆ ತಿಳಿತಲ್ಲ ಈಗ ನಾವು ಯು ಅಟ್ ದಿ ಬೇಲ್ ಸ್ಟೇಜ್ ದೇರ್ ಫೋರ್ ಲೆಟ್ ಯುವರ್ ಕ್ಲೈಂಟ್ ಗೋ ಅಂಡ್ ಸರೆಂಡರ್ ದೇರ್ ಆರ್ ಲೆಟ್ ಹಿಮ್ ಕಮ್ ಸಿನ್ಸ್ ಇಟ್ಸ್ ಓನ್ಲಿ ಏಟ್ ಯು ಮೇ ಕನ್ಸಿಡರ್ಟ್ ಇನ್ ಎಂಟ್ ವೇ ಓನ್ಲಿ ಸೆಕ್ಷನ್ ಏಟ್ ಮಿಸ್ಟರ್ ಆಲ್ ರೈಟ್ ಯು ನೋ ವೇರ್ ಮಾಡ್ಕೊಂಡು ಸರೆಂಡರ್ ಮಾಡ್ಕೊಂಡು ಬರೋ ಕೇಳಿ ಹ್ಮ್ ರೈಟ್ ಈ ಪ್ರಕರಣದ ಮುಖಾಂತರ ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳಿದೆ ವಿಡೇ ಲೆಟ್ ಅದರ್ಸ್ ಅಂಡರ್ಸ್ಟ್ಯಾಂಡ್ ವಾಟ್ ಈಸ್ ಎಫಿಕಸಿ ಆಫ್ ದಿಸ್ ಲಾ ಹ್ಮ್ ಹ್ಮ್ ನೆಮ್ಮ ಕೊಡ್ತಾರೆ ಜಗದೀಶ್ ಹೌದು ಇವ್ರೆ ಎಷ್ಟು ಇದೆ ಇವರು ಗೊತ್ತಿಲ್ಲ ಇರೋದೆ ನಾಲ್ಕ್ ಬೀದಿ ಐದುವರೆಗೆ ಇವ್ರ ಮನೆ ಮುಂದೆ ನಿಂತಿರ್ತಾನೆ ಆರೂವರೆಗೆ ಇನ್ನೊಬ್ಬರ ಮನೆ ಮುಂದೆ ನಿಂತಿರ್ತಾನೆ ಮಾಡಕ್ ಬೇರೆ ಕೆಲ್ಸ ಇಲ್ಲ ಊರಲ್ಲೆಲ್ಲ ಗುಂಡಾಡ್ಕೊಂಡು ತಿನ್ನಕ್ಕೆ ಎಸ್ ಮಿಸ್ಟರ್ ಅವೆಲ್ಲ ಮ್ಯಾಟರ್ ಫಾರ್ ಟ್ರಯಲ್ ನೆಕ್ಸ್ಟ್ ಪಾಯಿಂಟ್ ಪ್ಲೀಸ್ ಸೇ ಫೋರ್ ತರ್ಟ್ ಏಟ್ ಅಂಡ್ರೆ ಪೋಕ್ಸೋ ನೆಕ್ಸ್ಟ್ ಪಾಯಿಂಟ್ ಪ್ಲೀಸ್ ವಾಟ್ ಆರ್ ಯು ಟ್ರೈಂಗ್ ಟು ಆರ್ಗ್ಯೂ ಏನ ಮೇನ್ ಮ್ಯಾಟರ್ ಆರ್ಗ್ಯುಮೆಂಟ್ ಮಾಡ್ತಿದ್ರಿ ಕಾಂಟ್ರಡಿಕ್ಷನ್ ಎಲ್ಲ ನೋಡಕ್ಕೆ ಐ ಮೈ ಟು ಲುಕ್ ಇನ್ ಟು ಆಲ್ ದಿಸ್ ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ನೋ ಎಸ್ ನೆಕ್ಸ್ಟ್ ಪಾಯಿಂಟ್ ಪ್ಲೀಸ್ ವೈಆರ್ಣಿ ಸರಂಡರ್ ಅದಕ್ಕೆ ಏನ್ ಮಾಡಕ್ಕಾಗತ್ತೆ ಕಿಡ್ಸಿದ್ರೆ ಮೂರವ್ರ ಹೆಣ್ಮಕ್ಳನ್ನೆಲ್ಲ ಗೌರವ ನೋಡ್ಕೋಬೇಕು ನಾಳೆ ದಿನ ಇವ್ರ ಮಕ್ಳಿಗೆ ಹಿಂಗಾದ್ರೆ ಏನ್ ಮಾಡಕ್ಕಾಗತ್ತೆ ಎಸ್ ಅದೆಲ್ಲ ಕಿಡ್ಡು ಪಡ್ಡು ಎಲ್ಲ ಹೇಳೋಂಗಿಲ್ಲ ಮುಂದಿಂದ ದಿನ ಇದ್ರೆ ಹೇಳಿ ಇವನ್ ಇಂದಿ ಟ್ರಯಲ್ ಐ ಡೋಂಟ್ ಬಿಲೀವ್ ಅಲ್ಲಿ ಬಿ ನಾವು ಫರ್ ದಿ ಬೇಲ್ ಬಂದ ಹೇಳ್ತಿವಿ ಇದೆಲ್ಲ ಚಿನ್ ಹಿಂದಿ ಪಿಕ್ಚರ್ ಮಾತ್ರ ಕರೆಕ್ಟ್ ಇದೆಲ್ಲ ನಮ್ಗೆಲ್ಲ ಆರ್ಗ್ಯುಮೆಂಟ್ಗೆಲ್ಲ ಹಿಂದಿ ಪಿಕ್ಚರ್ ಎಲ್ಲ ಹೇಳ್ತಾರಲ್ಲ ಎಲ್ಲ ಮೇಲೆ ನೆನೆ ರಾತ್ರಿ ಎಲ್ಲ ನನ್ ಜೊತೆನೆ ಇದ್ದ ಅಂತ ಓಡ್ ಬಂದ್ ಹೇಳ್ತಾಳಲ್ಲ ಅವಳು ಅದನ್ನ ಎವಿಡೆನ್ಸ್ ಅಂದ್ಬಿಟ್ಟು ಕ್ವೇಸ್ ವಜ ಮಾಡ್ತಾರಲ್ಲ ಅದು ಪಿಕ್ಚರ್ ಮಾತ್ರ ಸಾರಿ ಬರ್ಕೊಳ್ಳಿ ಹಾಡ್ ಒಡಿ ಒನ್ ಮಿ ಟು ಡು ಬರ್ಕೊಳ್ಳಿ ಹಾಡ್ ಕೌನ್ಸಿಲ್ ಫಾರ್ ಪಿಟಿಷನರ್ ಅಂಡ್ ಅಲ್ಲ ಎಚ್ ಜಿ ಪಿ ಪುಸ್ತ ಪೆಟ್ಷನ್ ಅಂಡರ್ ಸೆಕ್ಷನ್ ಫೋರ್ ತರ್ಟಿ ಏಟ್ ಸಿ ಆರ್ ಪಿ ದಿ ಫಾಲೋಯಿಂಗ್ ಪ್ರೇಯರ್ ಪುಸ್ತ ಬ್ರೀಫ್ ಫ್ಯಾಕ್ಟ್ಸ್ ಆಫ್ ದಿ ಕೇಸ್ ಅಂಡರ್ Based on the complaint lodged by the victim girl, mother of the victim girl, Chamrad Nagar woman PS registered a case against the petitioner and others, Ibrahim Murjanan, petitioner and others, in crime number 67, bar 21, dated 9 12, 2021, for the offences so and so, Next The gist of the complaint, documents reveal that. Victim girl is aged 16 years and she is studying in JSS High School, Horeala, Bundlepete, in 10th standard. And uh, every day she goes to this by walk. About a month earlier to the complaint, present petitioner. And second accused used to misbehave with the victim girl and on 6 12 2021 20, at about 530 p.m when the victim girl was returning to the house after attending the school kama, both the accused persons physically misbehaved and they committed sexual assault on the victim girl. Pusta they also abused the victim girl in filthy language and the same was intimated to her younger the younger brother of the complainant on 7/12/2021 younger brother of the complainant inquired the accused persons and at that juncture the accused persons also abused the younger brother of the complainant in filthy language and also gave a life threat therefore they visited complainant and the younger brother visited begur police station ಅಂಡ್ ಡೇರ್ ಆಫ್ಟರ್ ಬೇಗೂರ್ ಪೊಲೀಸ್ ಹ್ಯಾವ್ ರಿಡೈರೆಕ್ಟೆಡ್ ಜಂಪ್ ಟು ನೋಡಿ ಇವೆಲ್ಲ ತಪ್ಪು ಇವರೆ ವಾಟ್ ಆರ್ ಯು ಡೂಯಿಂಗ್ ಇಷ್ಟು ದಿನ ಆಗಿ ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ಮೇಲೆ ನಾವು ಅಲ್ಲಿತ್ಕೊಳ್ಳೋದು ಆಮೇಲೆ ನೀವು ಅಲ್ಲೋಗಿ ನೋಡಿ ಎಲ್ಲ ಏನ್ ಬರ್ತಾರೆ ಬೇಗೂರ್ ಪೊಲೀಸರು ಇಲ್ಲಿಯವರೆಗೂ ಕಾಯಿಸಿ ಆಮೇಲೆ ಚಾಮರಾಜನಗರ ಮಹಿಳಾ ಪೊಲೀಸ್ ಹೋಗುವಂತ ವಾಟ್ ಈಸ್ ವಾಟ್ ಈಸ್ ಗೋಯಿಂಗ್ ಆನ್ ಏನ್ ಬೆಲೆ ಇಲ್ಲೇನು ರಿಜಿಸ್ಟರ್ ಮಾಡ್ಕೋಬೇಕು ಎಲ್ಲಿದ್ರು ವೈ ಫಾರ್ ದೆನ್ ಲಲಿತ್ ಕುಮಾರ್ ಈಸ್ ಮೆಂಟ್ ಈಗ ನಾಳೆ ದಿನ ಮೂರು ದಿನ ಡಿಲೇ ಆಗುತ್ತೆ ಅವಾಗ ಯಾರು ಉತ್ತರ ಕೊಡ್ತಾರೆ ಉಮನ್ ಪೊಲೀಸ್ ಸ್ಟೇಷನ್ ಚಾಮರಾಜನಗರ ಅಂಡ್ ಲಾಡ್ ದಿ ಕಂಪ್ಲೇಂಟ್ ಬೇಸ್ಡ್ ಆನ್ ದಿ ಸೆಟ್ ಕಂಪ್ಲೇಂಟ್ Uh, the investigation agency have investigated the matter and filed an absconding charge sheet as against the petitioner. The attempt made by the petitioners seeking grant of anticipatory bail is turned down by the Lerner District Judge in CMIS number 238 of 2022 by order dated 15 July 2022. Thereafter, the petitioner is before this court. The earlier bail application filed by the petitioner came to be dismissed as withdrawn. With liberty to Approach this court after the charge it is is next para. That counsel for the petitioner has now sought for grant of bail on the following grounds. First, para, reiterating the grounds that in the petition, Kama Council for the petitioner seeks the grant of anticipatory bail on the ground that the petitioner is a public servant and therefore, uh therefore, he is entitled for grant of bail. First, he also pointed out that the eyewitness testimony, eyewitness testimony is unbelievable because. He is an eyewitness to the present incident at about 6 p.m on 6 12 2021 and on the same day he is an eyewitness to another incident another incident between some other parties at about 5 30 p.m against the accused number two in the in, in in some other case at about 5 30 p.m and therefore therefore comma he say a testimony cannot be believed First, he also the lord counsel for the petitioner also draws the attention of this court attention of this court to the uh, uh, document that has been collected by the investigation agency which is the part of the charge sheet papers uh, uh, which is the letter dated 21 1 2022 issued by the uh issued by the range forest office range <laughs> <laughs>